ನಮಸ್ತೆ, ನನ್ನ ಹೆಸರು ಸಂತೋಷ್. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಓದುತ್ತಿರುವ ಶಾಲೆ ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ನಮಸ್ತೆ, ನನ್ನ ಹೆಸರು ಹರೀಶ್ ಗೌಡ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ಚಟುವಟಿಕೆ ಹೆಸರು ಮಿಶ್ರಣ ಮತ್ತು ಸಂಯುಕ್ತಗಳನ್ನು ಬೇರ್ಪಡಿಸುವುದು.
ಹೆಸರು ಮಿಶ್ರಣ ಮತ್ತು ಬೇರ್ಪಡಿಸುವುದು.
ಬೇಕಾಗಿರುವ ಸಾಮಗ್ರಿಗಳು: ಮದ್ಯಸಾರ ದೀಪ, ಪೊಟ್ಟಣ, ಅಯಸ್ಕಾಂತ, ಎರಡು ಪಿಂಗಾಣಿ ಪಾತ್ರೆ, ಒಂದು ಸ್ಟ್ಯಾಂಡ್,
ಸಾಮಗ್ರಿಗಳು: ಮದ್ಯಸಾರ ದೀಪ, ಬೆಂಕಿಪೊಟ್ಟಣ, ಸ್ಪ್ಯಾಚುಲ, ಅಯಸ್ಕಾಂತ, ಪಿಂಗಾಣಿ ಪಾತ್ರೆ, ಒಂದು ಸ್ಟ್ಯಾಂಡ್, ಸಲ್ಫರ್ ಪುಡಿ, ಕಬ್ಬಿಣದ ಚೂರು.
ಸಲ್ಫರ್ ಪುಡಿ, ಕಬ್ಬಿಣ.
ಗುಂಪು ಒಂದು.
ಈಗ ನಾವು
ಈಗ ನಾವು
ಕಬ್ಬಿಣದ ಚೂರನ್ನು
ಒಂದು ಚಮಚದಷ್ಟು ಹಾಕಬೇಕು. ಒಂದು ಚಮಚದಷ್ಟು ಸಲ್ಫರ್ ಪುಡಿಯನ್ನು ಹಾಕಬೇಕು. ಕಬ್ಬಿಣದ ಚೂರುಗಳನ್ನು ಹಾಕಬೇಕು.
ಸ್ಟ್ಯಾಂಡ್ ಮಧ್ಯಸ್ಥರ ದೀಪದಿಂದ ಈಗ ಮಧ್ಯಸ್ಥರ ದೀಪದಿಂದ ಕಾಯಿಸಬೇಕು. ಸಲ್ಫರ್ ಪುಡಿ, ಕಬ್ಬಿಣದ ಚೂರನ್ನು.
ಕೆಂಪಾಗೋವರೆಗೂ ಕಾಯಿಸ್ತಾ ಇದ್ದೀನಿ.
ಈಗ ನಾನು ಚೆನ್ನಾಗಿ ಕಾಯಿಸಿ ಕೆಂಪಾಗೋವರೆಗೂ. ಈಗ ನಾನು ಚೆನ್ನಾಗಿ ಕಾಯಿಸಿದ್ದೇನೆ. ಕೆಂಪು ಕೆಂಪು ರೂಪಕ್ಕೆ ಬಂದಿದೆ. ಈಗ ಇಟ್ಟು
ಕಾಯಿಸೋದು ನಿಲ್ಲಿಸೋಣ. ಆಫ್ ಮಾಡು.
ಈಗ ನಾವು
ಕೊಳ್ಳುತ್ತದೆ.
ಏನು ಅನ್ಕೊಳ್ತದೆ?
ಕಬ್ಬಿಣದ ಚೂರು ಕಬ್ಬಿಣದ ಚೂರು ಕಬ್ಬಿಣದ ಚೂರುಗಳು ಅಂಟಿಕೊಳ್ಳುತ್ತವೆ. ಆದ್ದರಿಂದ ಇದು ಏನು ತೀರ್ಮಾನಕ್ಕೆ ಬರ್ಬೋದಂದರೆ ಮಿಶ್ರ. ಧನ್ಯವಾದಗಳು.
ಕಾಯಿಸಿದ್ದೇನೆ. ಇದನ್ನ ನೋಡೋಣ. ಇದು ಇದು ಅಂಟಿಕೊಳ್ಳಲ್ಲ, ಯಾಕೆಂದರೆ ಇದು ಕಾಯಿಸಿದ್ದೇನೆ. ಇದು ರಾಸಾಯನಿಕ ಕ್ರಿಯೆಯನ್ನು ಒಳಪಟ್ಟಿದೆ ಇದು.